ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗೇಮಿಂಗ್ ಶುರು ಆಗ್ತದೆ ಡಿ ಕೆ ಶಿವಕುಮಾರ್ ಡಿನರ್ ಪಾರ್ಟ್ನಿಂಗ್ ಆಗಿದ್ದಾರೆ ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ ನಾ ಅಟೆಂಡ್ ಆಗಿದೆ ಸತೀಶ್ ಜಾರಕಿಹೊಳವರು ಅಟೆಂಡ್ ಆಗಿದ್ದಾರೆ ಅವ್ರದ್ದು ಫೋಟೋ ತೆಗೆದ್ ನೋಡ್ರಿ ರಾಜಣ್ಣ ಅಟೆಂಡ್ ಆಗಿದ್ದಾರೆ ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು ಅವ್ರಲ್ಲಿ ಯಾರೋ ಒಬ್ರು ನಿಧನ ಹೊಂದಿದ್ರು ಅದಕ್ಕೆ ಅವರಲ್ಲಿ ಹೋಗಿದ್ರು

ಕಾಂಗ್ರೆಸ್ ಲೆವೆಲ್ಗೆ ಯಾವುದೇ ಬೇಗದು ಇಲ್ಲ ಚೆನ್ನಾಗಿದೆ ಯಾವುದು ಇಲ್ಲ ಎಲ್ಲರೂ ಆರಾಮ ನಿಮಗೆ ಮಾಧ್ಯಮದವರು ಬೇರೆ ಸರ ಸರ್ ಕೆ ಪಿ ಸಿ ಸಿ ಸರ್ ಅಧ್ಯಕ್ಷ ಐದು ವರ್ಷ ಆಯ್ತು ಮುಗೀತು ಅದಕ್ಕೆ ಯೂಸ್ ಅದಕ್ಕೆ ಅವರು ಸ್ಪೆಷಿಯೇಟ್ ನಡೆದಾಗ ಯೂಶ್ವಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಒಂದು ಐದು ವರ್ಷ ಮುಗಿದಿದೆ ಎರಡು ಕಡೆ ಸಸ್ಯನು ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಂಡ ಪಕ್ಷದ ಸಭಕ್ಷದೆಲ್ಲ ಸದಸ್ಯರಿಗೆ